ಕಲಬುರಗಿಯಲ್ಲಿ ರೈತರ ಕೃಷಿ ಪರಿಕರಗಳನ್ನು ಅಕ್ರಮವಾಗಿ ಮಾರಾಟ ಮಾಡುವಂಥ ಜಾಲ ಪತ್ತೆಯಾಗಿದೆ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಕೃಷಿ ಅಧಿಕಾರಿಗಳೇ ಈ ಜಾಲವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದೀಗ ಈ ಅಕ್ರಮ ಬಯಲಾಗಿದೆ. ನೂರು ಕ್ವಿಂಟಾಲ್ ಎರೆಹುಳು ಗೊಬ್ಬರ, ಪಿ ವಿ ಸಿ ಪೈಪ್ಗಳ ಸಾಗಾಟ ರೆಡ್ ಹ್ಯಾಂಡ್ ಆಗಿ ಸಾಗಾಟ ಮಾಡಬೇಕಾದ್ರೆ ಕೃಷಿ ಪರಿಕರಗಳನ್ನು ಸಾರ್ವಜನಿಕರೇ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಅಕ್ರಮವಾಗಿ ಪೈಪ್ ಗೊಬ್ಬರ ಸಾಗಿಸ್ತಾ ಇದ್ದವರು ಗ್ರಾಮಸ್ಥರ ಕೈಗೆ ಲಾಕ್ ಆಗಿದ್ದಾರೆ. ಫೆಬ್ರವರಿ ಐದಕ್ಕೆ ನಡೆದಿರುವಂಥ ಘಟನೆ ಇದು. ಐದರಂದು ನಡೆದಿರುವಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ shantagowda suspend ಆಗಿದ್ದಾರೆ. shantagowda ನನ್ನ ಅಮಾನತು ಮಾಡಿ ಕಲಬುರಗಿ ಜಂಟಿ ನಿರ್ದೇಶಕರು ಆಗ್ ಆದೇಶವನ್ನು ಮಾಡಿದ್ದಾರೆ. ನೋಡಿ, ಯಡ್ರಾಮಿ ತಾಲೂಕಿನ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಆತ
ಪೈಪ್ ಎಲ್ಲಿ ಹೊಂಟ್ರಿ ಗೌಡ್ರೆ?
ರೈತರ ಹೊಲಗದ್ದೆಗಳಿಗೆ, ರೈತರ ಜಮೀನುಗಳಿಗೆ ತಲುಪಬೇಕಾಗಿದ್ದಂಥ ಕೃಷಿ ಸಾಮಗ್ರಿ ಹೀಗೆ ಅಕ್ರಮವಾಗಿ ಸಿಕ್ಕ ಸಿಕ್ಕ ರೇಟುಗಳಲ್ಲಿ ಮಾರಾಟ ಮಾಡುವಂಥ ಜಾಲ ಇದು.
ಕರೆಕ್ಟ್ನು ಹೇಳಕ್ಕೆ ರೆಡಿ ಇಲ್ಲ. ಹೆಂಗೆ ರೀ ಗೌಡ್ರೆ ಹಿಂಗಂದ್ರೆ? ನಮ್ಮವ್ರು ಇದ್ರಿ ತಿಂತೀರಿ, ಮತ್ತು ಹಂಗೆ ಅದು ಹೋಲ್ ಬಿಡು ಅಂತೀರಿ.
ರೈತರಿಗಾಗಿ ಕೃಷಿ ಇಲಾಖೆ ಬಹಳ ದೊಡ್ಡ ಯೋಜನೆಗಳನ್ನು ರೂಪಿಸುತ್ತೆ.
ರೈತರದ್ದು ಅಬ್ಬರ ಇದು, ರೈತರಿಗೆ ಕೊಡ್ಬೇಕಾದದ್ದು ಬಡವರು ರೈತರು ಇರ್ತಾರೆ.
ಯಾಕೆ ಅದು ರೈತರಿಗೆ ತಲುಪೋದಿಲ್ಲ ಅಂತ ಹೇಳಿದ್ರೆ ಇಂಥ ಅಧಿಕಾರಿಗಳ ಕಡ್ಲ ಕಳ್ಳಾಟದಿಂದ.
ಪೈಪ್ ಪೂರ ಲೂಟಿ ಹೊಡ್ಲಕ್ಕೆ ಗಂಟು ಬಿದ್ದಾರೆ ಕೃಷಿ ಇಲಾಖೆ ಅಂತ. ಯಡ್ರಾಮಿ ರೈತರಿಗೆ ಏನೋ ಲಾಭ ಏನು ತಪ್ಪು ಮಾಡಿರ್ಬೇಕತ್ತೀನಿ ಮೋಸ್ಟ್ ಯಡ್ರಾಮಿ ತಾಲೂಕಿನ ರೈತರು.
ಎರೆಹುಳು ಗೊಬ್ಬರ ರೈತ ಸಂಪರ್ಕ ಕೇಂದ್ರದಿಂದ ರೈತರ ಜಮೀನುಗಳಿಗೆ ಹೋಗಬೇಕು.
ಹಾಂ, ಶಾಸಕರ ಮೇಲೆ ಎಲ್ಲಿಂದ ತರ್ಲಾಕತ್ತೀರಿ
ಆದರೆ ಇಲ್ಲಿ ಅಧಿಕಾರಿಗಳು ಮಾರಾಟ ಮಾಡುವಂಥ ಸಿಕ್ಕ ಸಿಕ್ಕ ರೇಟ್ಗಳಲ್ಲಿ ಅದನ್ನು ಬಿಕ್ರಿ ಮಾಡುವಂಥ ಕೆಲಸ ನಡೀತಾ ಇದೆ.
ಹೇಳ್ರಿ, ಎಲ್ಲಿಂದ ತರ್ಲಾಕತ್ತೀರಿ? ಯಾರು ಮಾತಾಡಕತ್ತೀರಿ?
ಇಂಥದ್ದೊಂದು ಕಾಳಸಂತೆಯನ್ನು ಅಲ್ಲಿನ ಜನರೇ ಬಯಲು ಮಾಡಿದ್ದಾರೆ.
ಹಲೋ ಹಲೋ, ಸ್ಪೀಕರ್ ಇಟ್ಟು, ಸ್ಪೀಕರ್ ಇಟ್ಟು ಕೇಳಿಸಲ್ಲ ಇದು. ಹಿಂಗೆ ಹಿಂಗಂದ್ರೆ ಸ್ಪೀಕರ್ ಇಟ್ಕೊಳ್ಳಿ. ಹ್ಞೂ, ಹಲೋ. ಹಾಂ ರೀ, ಹಾಂ ಸರ.
ಶಿವಕುಮಾರ, ಅದು ನೀವು ರಿಸಿಪ್ಟ್ ತಂದು ಕೊಡ್ದು ನನ್ನ ಮ್ಯಾಲೆ ವಿಶ್ವಾಸ ಅದ ಇಲ್ಲ ನಿಮ್ಗೆ? ಏನು ಅಲ್ಲೇ ನಿಂದಿರ್ತೀರ? ನಾ ಬರ್ಬೇಕಂತಿಲ್ಲ ಅದಕ್ಕೆ.
ನೀವು ನಿಮ್ಮ ನಿಮ್ಮ ನಿಮ್ಗೆ ನಾವು ರಿಸಿಪ್ಟ್ ರಿಸಿಪ್ಟ್ ಕೇಳಿಲ್ಲಲ್ಲ ರೀ ಗೌಡ್ರೆ.
ವಿಶ್ವಾಸ ಇಲ್ಲ ನಮ್ಗೆ.
ನಾವು ಕೇಳಿಲ್ಲ ರೀ. ನಾವು ನಮ್ಮ ಗೌಡ್ರಿ ಡ್ರೈವರಿಗೆ ಕೇಳಿದೆವು ರೀ, ಎಲ್ಲಿ ತೊಗೊಂಡು ಹೊಂಟ್ರಿ ಏನಿಲ್ಲ ಅಂತ ಕೇಳಿದೆವು.
ಹಾಂ,
ಅವ್ರು ಇದ್ರ ಇಲ್ಲ ಇದು ಇದರದಿಂದ ಹೊಂಟಿವಿ, ಹಾಗೆ ರಿಸಿಪ್ಟ್ ಅದು ಗೌಡ್ರ ಬಲ್ಲಿ ಅದಂದರು. ಅದಕ್ಕೆ ರಿಸಿಪ್ಟ್ ತಂದು ಕೊಟ್ರೆ ನಾವೇ ನಮಗೇನು ಸಮಸ್ಯೆ ರೀ? ನೀವು ಕರೆಕ್ಟ್ ಅಂಗಡಿದಿಂದ ತೊಗೊಂಡು ಹೊಂಟಿರಿ, ಪರ್ಚೇಸ್ ಮಾಡ್ಕೋತೀರಿ, ನಮಗೆ ಅದು ತಲೆನೇ ಕೆಡಿಸೋಲ್ರಿ ನಾವು.
ಆಯ್ತು, ನೀವು ರಿಸಿಪ್ಟ್ ತಂದು ಕೊಟ್ಟು ನಮ್ಮ ಮೇಲೆ ವಿಶ್ವಾಸ ಅದ ಇಲ್ಲ? ಈಗ ಗಾಡಿ ಐತಿ, ಅಲ್ಲಿ ಲೇಬರ್ ಕುಂದ್ರ ಐತಿ, ಪೈಪ್ ಐತಿ, ಬರ್ಬೇಕಲ್ಲ ಗಾಡಿ ಇಲ್ಲಿ.
ಎಲ್ಲಿಗೆ ರೀ?
ಚಲ್ ಮಾಡಿ ಕಲ್ಲದು ಹೋಗಿದ್ದದ. ನಾಳೆ ಅಂತ ನಿಂಗೆ ಬರ್ತೀನಿ ಈಗ.
ಎಲ್ಲಿಗೆ ಬರ್ತೀರಿ?
ನಿನ್ನ ಬಲ್ಲಿ ಬರ್ತೀನಿ ಈಗ ಸದ್ಯ ಒಂದು ತಾಸ್ನಾಗ.
ಆ ತಾಸು ತನ ಇಲ್ಲೇ ಗಾಡಿ ಇರ್ಲಕ್ಕಲ್ರಿ. ನಮ್ಮ ಗಾಡಿ ಹಂಗೇನ್ರ ಸ್ವಲ್ಪ ನಂದೇ ತಪ್ಪಿದ್ರೆ ನನ್ನ ಮೇಲೆ ಕೇಸ್ ಹಾಕತ್ತರಿ ಕಡೆಗೆ. ನಾವು ಸುಮ್ಮ ಸುಮ್ಮನೆ ನಿಂದ್ರಿಸಿದ್ನಪ್ಪ ಅಂದ್ರೆ.
ಅಲ್ಲ, ಈಗ ಗಾಡಿ ಈಗ ಎಲ್ಲ ಅಲ್ಲಿ ಏನು ನೋಡು, ನಾ ಅಲ್ಲಿ.
ಅಲ್ಲಲ್ಲ, ಇಲ್ಲಿ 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 ಕೇಳ್ರಿ, ವಾಟ್ಸಪ್ ಹಾಕ್ರಿ. ಒಂದು ಎರಡು ನಿಮಿಷ ವಾಟ್ಸಪ್ ಹಾಕ್ಬೋದಲ್ಲ. ಈಗ ನಮ್ಮ ಸೋಷಿಯಲ್ ಮೀಡಿಯಾದವ್ರು ದುನಿಯಾದ
ಇದಕ್ಕಿಂತದ ಮೊಬೈಲ್ ಇಟ್ಟನಲ್ಲ ನಿಮ್ಮ ಡ್ರೈವರ್ ಗೌಡ.
ವಾಟ್ಸಪ್ ಹಾಕ್ರಿ. ಅದು ರಿಸಿಪ್ಟ್ ಎಲ್ಲಿಂದ ಬರ್ತದ, ಮಾಲ್ ಎಲ್ಲಿಂದ ಬತ್ತು, ಏನು ಕಡೆಗೆ ಪ ಪ್ರೈವೇಟ್ದಾಗ ಖರೀದಿ ಮಾಡಿರೋ, ಏನೋ ಆಫೀಸಿಂದ ಹೊಂಟಿದೋ ನಮ್ಗೆ ಗೊತ್ತಾಗಬೇಕಲ್ರಿ ಗೌಡ್ರೆ.
ರೈತರು ಹೋಗಿ ಅಲ್ಲಿ ಪಾಳೆ ನಿಂದ್ಬೇಕು ಹುಯ್ಕೋತ.
ಹಾಂ, ಆಯ್ತು ಆಯ್ತು ಬಿಡ್ರಿ. ಹಂಗಂದ್ರೆ ಬಿಡ್ರಿ ಆಯ್ತಾ? ನಮ್ಮ ಮೇಲೆ ವಿಶ್ವಾಸ ಇಲ್ಲಲ್ಲ, ಆಯ್ತು ನಿಂದ್ರಿಸಿ ಬಿಡ್ರಿ ಆಯ್ತಾ?
ಹಾಂ ರೀ ಹಾಂ ರೀ ಗೌಡ್ರ. ಹ್ಞೂ
ಆಯ್ತಾ? ನಾ ಹೇಳಿದ್ರೆ ನಮ್ಗೆ ಕಿಮ್ಮತ್ತಿಲ್ವ?
ಏನು ಹೆಂಗೆ ಕಿಮ್ಮತ್ತು ರೀ? ರೈತರ ಮಾಲ್ ಇರ್ತದ ರೀ, ಮ ಕಿಮ್ಮತ್ತು ಏನು ಮೇಡಮ್ ರೀ? ರೈತರದ್ದು ಏನೋ ನಿಮ್ದು ಅಲ್ರಿ. ನಿಮ್ಗೆ ನಾವು ಮೋ ಇಲ್ರಿ, ನಿಮ್ಗೆ ನಿಮ್ಗೆ ನಾವೇನು ಮೋಸ ಮಾಡ್ಬೇಕು, ಅನ್ಯಾಯ ಮಾಡ್ಬೇಕು ಅಂತ ಹೆಂಗೆ ಏನು ಅಲ್ಲಾಗತ್ತಿಲ್ಲ ನಾವು ನಿಮ್ಗೆ. ನೀವು ರೈತರೇ ಇದ್ದೀರಿ. ಈಗ ರೈತರು ತೊಗೊಂಡು ಹೊಂಟಿರೋ ಏನೇನು ನೀವು ಖರೀದಿ ಮಾಡ್ಕೊಂಡು ನಿಮ್ಮ ಹೊಲಕ್ಕೆ ಹಾಕ್ಲಕ್ಕೆ ಹೊಂಟಿರಪ್ಪ, ನಾವು ಬಿಟ್ಬಿಡ್ತೀವಿ. ರಿಸಿಪ್ಟ್ ತೋರಿಸ್ರಿ, ತೊಗೊಂಡು ಹೋಗ್ಬಿಡ್ರಲ್ಲ, ಯಾಕೆ ತಲೆ ಕೆಡ್ಸೋತೀರಿ ನೀವು?
ಹಾಂ, ಆಯ್ತು ಆಯ್ತು
ಈಗ ಇಲ್ಲ ಇಲ್ಲ ವಾಟ್ಸಪ್ ಹಾಕಿಬಿಡ್ರಿ, ಇಲ್ಲ ಬೇಡ, ಇಲ್ಲಪ್ಪ ನಂದು ಕರೆಕ್ಟ್ ಅದ ನಂದು ಎಲ್ಲ ಅಂತ ನಂದು ಡಾಕ್ಯುಮೆಂಟ್ಸ್ ತೋರಿಸ್ರಿ, ಒಯ್ದ್ರಿ. ಇಲ್ಲ ಬೇಡ ನಂದು ಹಿಂಗದ ಹಂಗದ ಅಂತಂದ್ರೆ ಮತ್ತೆ ಅದು ನೋಡಮ್ಮ ಲೀಗಲಾಗಿ ಕಾನೂನು ಪ್ರಕಾರ ಏನು ಇದು ಆತು. ನೀವು ಯಾಕಾರ ಎಂಪ್ಲಾಯ್ಸ್ ಇದ್ದೀರಿ, ನಾವು ಸೋಷಿಯಲ್ ವರ್ಕರ್ ಇದ್ದೀವಿ, ಗೊತ್ತಾತ ನಮಗೂ.
ಆಯ್ತು ಆಯ್ತು ಆಯ್ತು.
ಹಾಂ ರೀ ಹಾಂ ರೀ. ಇದು ಇದು ಎಲ್ಲಿಂದ ತರ್ಲಾಕತ್ತಿ?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ ನೀಡ್ತಾರೆ. ರಾಜಶೇಖರಯ್ಯ, ಇದು ತುಂಬ ದಿನಗಳಿಂದ ನಡೆದಿತ್ತು ಅಂತ ಕಾಣಿಸುತ್ತೆ, ನಡೀತಾ ಇತ್ತು ಅಂತ ಅವರಿಗೆ ಮಾಹಿತಿ ಇತ್ತು. ಹೀಗಾಗಿ ನಿಖರವಾಗಿ ಮಾಹಿತಿಯನ್ನು ಪಡೆದುಕೊಂಡು ಈಗ ಅಡ್ಡ ಹಾಕಿದ್ದಾರೆ. ಕೊನೆಗೂ ಕೂಡ ಬಯಲಾಗಿದೆ. ಇದು ಎಷ್ಟು ದಿನಗಳಿಂದ ಕಲಾಟ ಕಳ್ಳಾಟ ನಡೀತಾ ಇತ್ತು? ಇದು ಕೇವಲ ಯಡ್ರಾಮಿ ತಾಲೂಕಿಗೆ ಮಾತ್ರ ಸೀಮಿತಗೊಳಿಸಿ ಯೋಚನೆ ಮಾಡಬೇಕಾಗಿಲ್ಲ, ಬೇರೆ ಬೇರೆ ಕಡೆಯೂ ಕೂಡ. ಯಾಕೆಂದರೆ ಕೃಷಿ ಇಲಾಖೆ ರೂಪಿಸುವಂಥ ಯೋಜನೆಗಳಿದೆಯವಲ್ಲ, ರೈತರಿಗೆ ತಲುಪೋ ಬದಲಾಗಿ ಈ ರೀತಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಿರೋದೇ ಬಹಳ ದೊಡ್ಡ ನಷ್ಟ ಉಂಟಾಗ್ತಾ ಇದೆ ಅಂತ.
ಹೌದು ದಶರಥ್, ಏನಂದ್ರೆ ಇದು ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಆದಂತ ಪ್ರಕರಣ. ಸಾಕಷ್ಟು ದಿನಗಳಿಂದಲೂ ಕೂಡ ಇಂತಹ ಪ್ರಕರಣಗಳು ಅಲ್ಲಲ್ಲಿ ಕಂಡು ಬರ್ತವೆ. ಯಾಕಂತಂದ್ರೆ ರೈತ ಸಂಪರ್ಕ ಕೇಂದ್ರಗಳಿರೋದೇ ರೈತರಿಗೆ ಸಹಾಯ ಮಾಡೋದಕ್ಕೆ, ಸರ್ಕಾರದ ಯೋಜನೆಗಳನ್ನ ನೀಡೋದಕ್ಕೆ, ಸರ್ಕಾರದ ಪರಿಕರಗಳಾಗಿರ್ಬೋದು, ಎರೆಗಳು ಗೊಬ್ಬರಗಳಾಗಿರ್ಬೋದು, ಒಂದು ರಸಗೊಬ್ಬರ ಆಗಿರ್ಬೋದು, ರೈತರಿಗೆ ಒಂದು ರಿಯಾಯಿತಿ ದರದಲ್ಲಿ ನೀಡ್ತಕ್ಕಂತ ಕೆಲಸಕ್ಕೆ ರೈತ ಸಂಪರ್ಕ ಕೇಂದ್ರಗಳಿರ್ತಕ್ಕಂಥ. ಆದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾತ್ರ ಇದನ್ನ ಮರೆತು ರೈತರಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಕೆಲಸ ಮಾಡೋದನ್ನ ಬಿಟ್ಟು ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಕಾಳಸಂತೆಯಲ್ಲಿ ಏನು ಸರ್ಕಾರದಿಂದ ಬರ್ತಕ್ಕಂತ ಎರೆಗಳು ಗೊಬ್ಬರ ಆಗಿರ್ಬೋದು, ಏನು ಪಿ ವಿ ಸಿ ಪೈಪ್ಗಳಾಗಿರ್ಬೋದು, ಅಲ್ಲದೆ ಕೃಷಿ ಪರಿಕರಗಳನ್ನು ಕೂಡ ಸರ್ಕಾರ ಅಲ್ಲಿ ನೀಡುತ್ತೆ. ಹೆಂಗಂದ್ರೆ ನೇಗಿಲುಗಳಾಗಿರ್ಬೋದು, ಕಬ್ಬಿಣದ ನೇಗಿಲುಗಳಾಗಿರ್ಬೋದು, ಕುಂಟೆ ಹೊಡೆಯೋದಾಗಿರ್ಬೋದು, ಅವೆಲ್ಲವೂ ಕೂಡ ಈ ಒಂದು ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರದ ಯೋಜನೆ ಆಗಿರುತ್ತೆ. ಆದ್ರೆ ಇವೆಲ್ಲವೂ ಕೂಡ ಕಾಳಸಂತೆಯಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡಿಕೊಂಡು ಬರ್ತಕ್ಕಂಥ ಅಧಿಕಾರಿಗಳು ರೈತರಿಗೆ ಬಂದಂತ ರೈತರಿಗೆ ಅದು ಪರಿಕರಗಳು ಇಲ್ಲ ಅಂತಕ್ಕಂಥ ಉತ್ತರ ಸಿಗುತ್ತೆ. ಹೀಗಾಗಿ ಅಲ್ಲಿರ್ತಕ್ಕಂಥ ಏನು ಗ್ರಾಮಸ್ಥರು ಕೂಡ ಸಾಕಷ್ಟು ದಿನಗಳಿಂದ ಈ ಒಂದು ಪರಿಕರಗಳ ಮಾರಾಟ ಆಗಿರ್ಬೋದು, ಎರೆಹುಳು ಗೊಬ್ಬರದ ಒಂದು ಸಾಗಾಟ ಆಗಿರ್ಬೋದು, ಅದನ್ನ ನೋಡ್ತಾ ಇರ್ತಕ್ಕಂಥವ್ರು ತಮಗೆ ಸಿಕ್ಕಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇದನ್ನ ಶೋಧನೆ ಮಾಡ್ತಂತ ಸಂದರ್ಭದಲ್ಲಿ ಒಂದು ಟ್ರ್ಯಾಕ್ಟರ್ ಒಂದರಲ್ಲಿ ಯಡ್ರಾಮಿಂದ ಏನು ಸಾಗಾಟ ಮಾಡ್ಲಿತ್ತು, ಅಲ್ಲಿರ್ತಕ್ಕಂಥ ಗ್ರಾಮಸ್ಥರೇ ಅದನ್ನ ತಡೆದು ನಿಲ್ಲಿಸಿದ್ದಾರೆ. ಆ ಒಂದು ಚಾಲಕನನ್ನ ವಿಚಾರಣೆ ಮಾಡಿದಾಗ ಅದು ಶಾಂತಗೌಡರಿಗೆ ಸೇರಿರ್ತಕ್ಕಂತ ಒಂದು ಟ್ರ್ಯಾಕ್ಟರ್ ಅಂತಕ್ಕಂಥದ್ದು. ಅಲ್ಲಿ ನೂರು ಕ್ವಿಂಟಲ್ನಷ್ಟು ಒಂದು ಎರೆಹುಳು ಗೊಬ್ಬರ ಮತ್ತೆ ಮೂವತ್ತು ಪಿ ವಿ ಸಿ ಪೈಪ್ಗಳನ್ನು ಸಾಗಾಟ ಮಾಡ್ತಾ ಇತ್ತು. ಆ ಫೋನ್ ನಲ್ಲೂ ಕೂಡ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಅದು ಖಾಸಗಿ ಖರೀದಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಬಿಲ್ ತೋರಿಸೋದಕ್ಕೆ ಹೇಳಿದಾಗ ಆತ ಮಾತನ್ನ ಬರದೆ ಎಡವಟ್ಟು ಮಾಡ್ಕೊಂಡು ಅಲ್ಲಿರ್ತಕ್ಕಂತ ಒಂದು ಗ್ರಾಮಸ್ಥರಿಗೆ ಮಾತು ಕೂಡ ಹೇಳದಂತ ಸಂದರ್ಭದಲ್ಲಿ ಭರವಸೆಯ ಮಾತುಗಳನ್ನ ಹೇಳಿ ನಾನು ಬಿಲ್ ಕೊಡ್ತೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿ ತಪ್ಪಿಸಿಕೊಂಡಿದ್ದ. ಆಗ ಆ ಒಂದು ಟ್ರ್ಯಾಕ್ಟರ್ ಅನ್ನ ಸೀಸ್ ಮಾಡೋದ್ರ ಮುಖಾಂತರ ಪೊಲೀಸ್ ಠಾಣೆಗೆ ರವಾನೆ ಮಾಡಿದಾಗ ಈ ಒಂದು ಸರ್ಕಾರಿ ಒಂದು ರಸಗೊಬ್ಬರ ಮತ್ತು ಎರೆಹುಳು ಗೊಬ್ಬರ ಅಂತಕ್ಕಂಥದ್ದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ಕೃಷಿ ಅಧಿಕಾರಿನೇ ಸ್ವತಃ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ರು ಅಂತಕ್ಕಂಥ ಪ್ರಕರಣ ಏನು ಬಯಲಾಯಿತು. ಆದಾಗ ಈ ಒಂದು ಜಂಟಿ ನಿರ್ದೇಶಕರು ಕಲಬುರಗಿ ಇವರು ಈ ಒಂದು ಶಾಂತಗೌಡರನ್ನ ಅಮಾನತು ಕೂಡ ಮಾಡೋದ್ರ ಮೂಲಕ ಏನು ಕ್ರಮ ಕೈಗೊಂಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಎಲ್ಲಾ ಕಡೆಗಳಲ್ಲೂ ಕೂಡ ಒಂದು ಅಧಿಕಾರಿಗಳು ನಿಗಾ ವಹಿಸಕ್ಕುವಂತ ಅವಶ್ಯಕತೆ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಕಂಡು ಬರ್ತದೆ. ಯಾಕಂದ್ರೆ ಇದೊಂದೇ ಪ್ರಕರಣ ಅಂತಲ್ಲ, ಸಾಕಷ್ಟು ಕಡೆಗಳಲ್ಲೂ ಕೂಡ ಇಂಥ ಒಂದು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕಳ್ಳ ಸಾಗಾಟ ಆಗಿರುವುದು, ಕಾಳಸಂತೆಯಲ್ಲಿ ಮಾರಾಟ ಮಾಡಿರ್ತಕ್ಕಂಥ ಪ್ರಕರಣಗಳಾಗಿದ್ದ ಕಾರಣಕ್ಕಾಗಿನೇ ಕೃಷಿಗೆ ಎಷ್ಟು ಸರ್ಕಾರ ಒತ್ತು ಕೊಟ್ಟರು ಕೂಡ ಒಂದು ಫಲ ರೈತನಿಗೆ ತಲುಪ್ತಿಲ್ಲ ಅಂತಾನೆ ಹೇಳ್ಬೋದು. ದಶರಥ್.
Thank you Rajashekharaiah.